ನೀವು ಈ ಒಂದು ಕೆಲಸವನ್ನು ಮಾಡೋದ್ರಿಂದ ನೀವೇನು ಬಯಸ್ತೀರಾ, ನಿಮಗೆ ಏನು ಬೇಕು ಅದೆಲ್ಲವೂ ನಡೆಯುತ್ತಾ ಹೋಗುತ್ತೆ. ಹೀಗೆ ನೀವು ಮಾಡೋದ್ರಿಂದ ನೀವು ಅಂದ್ಕೊಂಡಿದ್ದು ಅಂದ್ಕೊಂಡ ಥರನೇ ಆಗ್ತಾ ಹೋಗುತ್ತೆ. ನಿಮ್ಮ ಜೀವನದಲ್ಲಿ ಏನಾದರೂ ಕಷ್ಟ ಉಂಟು, ನೋವುಂಟು, ದುಃಖ ಉಂಟು, ಅಥವಾ ಸಾಮಾನ್ಯವಾಗಿ ನನಗೆ ಆ ಥರ ಇರಬೇಕು, ಈ ಥರ ಇರಬೇಕು, ನನ್ನ ಜೀವನದಲ್ಲಿ ಕೆಲವೊಂದು ಆಸೆ ಉಂಟು, ಕನಸು ಕಂಡಿದ್ದೇನೆ ಅನ್ನುವುದಾದ್ರೂ ನೀವು ಈ ಒಂದು ತಂತ್ರದಿಂದ ಅದನ್ನು ನೆರವೇರಿಸ್ಕೊಳ್ಬಹುದು. ಈ ತಂತ್ರವನ್ನು ನೀವು ಯಾವುದೇ ಒಂದು ವಿಷಯವನ್ನು ಇಟ್ಕೊಂಡು ಅಥವಾ ಸಮಸ್ಯೆಯನ್ನು ಇಟ್ಕೊಂಡು, ಆಸೆ ಕೋರಿಕೆಯನ್ನು ಇಟ್ಕೊಂಡು ಮಾಡ್ಬೋದು. ಒಂದು ಚಮತ್ಕಾರದ ಥರ ನಿಮಗೆ ಕೆಲಸ ಮಾಡುತ್ತೆ. ಆದರೆ ಇಲ್ಲಿ ಸಂಕಲ್ಪ ಮಾಡೋದು ತುಂಬ ಮುಖ್ಯವಾಗುತ್ತೆ. ಅಂದರೆ ನಿಮ್ಮ ಆಸೆ ಕೋರಿಕೆ ನೆರವೇರಲಿಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಒಂದು ರೀತಿಯಲ್ಲಿ ನೀವು ಅಂದ್ಕೊಂಡಿದ್ದು ಅಂದ್ಕೊಂಡ ಥರನೇ ನಡೆಯುತ್ತಾ ಹೋಗುತ್ತೆ. ನಿಮಗೇನೆ ಒಂದು ರೀತಿಯಲ್ಲಿ ಹೇಗೆ ಹೀಗೆ ಎಲ್ಲ ಪವಾಡ ನಡೀತಾ ಉಂಟು ಅಂತ ನಂಬಲಿಕ್ಕೇ ಆಗಲ್ಲ. ಆ ಥರ ನಿಮ್ಮ ಜೀವನದಲ್ಲಿ ನೀವು ಅಂದ್ಕೊಂಡಿದ್ದು, ನಿಮಗೆ ಏನು ಬೇಕು ಜೀವನದಲ್ಲಿ ಅದು ಆಗ್ತಾ ಹೋಗುತ್ತೆ, ನಡೆಯುತ್ತಾ ಹೋಗುತ್ತೆ. ಇಲ್ಲಿ ನೀವು ಪಾಸಿಟಿವ್ ಆಗಿ ಸಕಾರಾತ್ಮಕ ಮನೋಭಾವನೆಯಿಂದ ಮಾಡಬೇಕಾಗುತ್ತೆ. ಯಾವುದೇ ಒಂದು ಕಾರಣಕ್ಕೂ ನೆಗೆಟಿವ್ ಆಲೋಚನೆ, ಅನುಮಾನ, ಡೌಟ್ ಅನ್ನೋದಿಲ್ಲಿ ಬರಬಾರ್ದು. ನಿಮಗೆ ಒಳ್ಳೆಯದಾಗುತ್ತೆ, ನೀವು ಅಂದ್ಕೊಂಡಿದ್ದಾಗುತ್ತೆ ಅನ್ನುವ ಮನಸ್ಸು ನಿಮಗೆ ಇರಬೇಕು. 100% ಇದು ನಿಮಗೆ ವರ್ಕ್ ಆಗುತ್ತೆ. ನೀವೇನು ಕೇಳ್ಕೊಳ್ತೀರಾ, ಏನು ಬೇಕು ನಿಮಗೆ ಅದು ಹಾಗೇನೆ ಆಗ್ತಾ ಹೋಗುತ್ತೆ. ಈ ತಂತ್ರದಲ್ಲಿ ಯಾವುದೇ ಒಂದು ಮಂತ್ರ ಹೇಳಲಿಕ್ಕಿಲ್ಲ ಅಥವಾ ಏನೇ ಒಂದು ಅಂದರೆ ನಾವು ಮಾಡುವಂತಹ ಕೆಲಸ ಇಲ್ಲ. ಆದರೆ ಇಲ್ಲಿ ನೀವು ಬರಿಬೇಕು ಅಷ್ಟೇ, ಬರೆಯುವಂಥದ್ದು. ನಾನಿವತ್ತು ನಿಮಗೆ 369 ಟೆಕ್ನಿಕ್ಕನ್ನು ಹೇಳಿಕೊಡ್ತಾ ಇದ್ದೇನೆ. 369 ತಂತ್ರವನ್ನು ಹೇಳಿಕೊಡ್ತಾ ಇದ್ದೇನೆ. ಇದು ಅತ್ಯಂತ ಪವರ್ಫುಲ್ ಆದಂತಹ ತಂತ್ರ. ಈ ತಂತ್ರದಿಂದ 369 ತಂತ್ರದಿಂದ ಏನನ್ನು ಬೇಕಿದ್ರೂ ನೀವು ಪಡೆಯಬಹುದು. ಅದು ನಿಮ್ಮ ಇಚ್ಛೆಗೆ ಅನುಸಾರವಾಗಿ. 369 ಅಂದರೆ ಏನು? 3, ಮೂರನ್ನು ದ್ವಿಗುಣಗೊಳಿಸಿದಾಗ 6, ನಂತರ 9. ಇದು ದ್ವಿಗುಣ ಆಗ್ತಾ ಹೋಗುತ್ತೆ. ಅಂದರೆ ನೀವು ಅಂದ್ಕೊಂಡಿದ್ದು ನಡೆಯುತ್ತಾ ಹೋಗುತ್ತೆ. ನಿಮ್ಮ ಜೀವನದಲ್ಲಿ ಖುಷಿ, ಸಂತೋಷ, ನೆಮ್ಮದಿ ಅನ್ನೋದು ಇನ್ನಷ್ಟು ಮತ್ತಷ್ಟು ಮಗದಷ್ಟು ಜಾಸ್ತಿ ಆಗ್ತಾ ಹೋಗುತ್ತೆ. ಈ ಒಂದು ತಂತ್ರವನ್ನು ಮಾಡಲಿಕ್ಕೆ ಯಾವುದೇ ಒಂದು ನಿಯಮ ಇಲ್ಲ. ಸ್ನಾನ ಮಾಡಬೇಕು, ಪೂಜೆ ಮಾಡಬೇಕು, ಅಥವಾ ಇದೇ ದಿವಸ ಸ್ಟಾರ್ಟ್ ಮಾಡಬೇಕು, ಅದೇ ದಿವಸ ಮಾಡಬೇಕು, ಹಂಗೆ ಮಾಡಬೇಕು, ಹಿಂಗೆ ಮಾಡಬೇಕು, ಏನೂ ಇಲ್ಲ. ಇಲ್ಲಿ ಮನಸ್ಸು ಪರಿಶುದ್ಧವಾಗಿರಬೇಕು. ನಿಮಗೆ ನೀವು ಮಾಡುವಂತಹ ತಂತ್ರದ ಮೇಲೆ, ನಿಮ್ಮ ಇಷ್ಟ ದೇವರ ಮೇಲೆ, ಗುರುಗಳ ಮೇಲೆ, ಹಾಗೆಯೇ ಯೂನಿವರ್ಸ್ ಮೇಲೆ, ಸರ್ವಶಕ್ತನಾದ ಭಗವಂತನ ಮೇಲೆ ನಂಬಿಕೆಯನ್ನು ಇಟ್ಕೊಂಡಿದ್ದನ್ನು ನೀವು ಮಾಡಬೇಕಾಗುತ್ತೆ. ನಿಮಗೆ ನಿಮ್ಮ ಮೇಲೆ ನಂಬಿಕೆ ಇರಬೇಕು, ನಿಮ್ಮ ಮೇಲೆ ವಿಶ್ವಾಸ ಇರಬೇಕು. ಇದನ್ನು ಮಾಡುವಾಗ ಹೌದು, ಇದರಿಂದ ನಾನು ಬಯಸಿದ್ದು ಸಿಗುತ್ತೆ, ಇದರಿಂದ ನನಗೆ ಒಳ್ಳೆಯದಾಗುತ್ತೆ ಅನ್ನುವ ಮನಸ್ಸು ನಿಮ್ಮಲ್ಲಿ.
ಅಂದರೆ ಇಲ್ಲಿ ನೀವು ಪಾಸಿಟಿವ್ ಆಗಿ ನಿಮಗೆ ಏನು ಬೇಕು ಅದು ಸಿಕ್ಕ ಥರ ನೀವು ಖುಷಿಯಾಗಿ ಫೀಲ್ ಮಾಡಿಕೊಂಡು ಬರೆಯೋದು 369 ಟೆಕ್ನಿಕಲ್ಲಿ. ಅಂದರೆ ಈ ತಂತ್ರದಲ್ಲಿ ನಿಮಗೆ ಏನು ಬೇಕು, ಇವಾಗ ನಿಮಗೆ ಒಂದು ಯಾರೋ ಹಣ ಕೊಡಬೇಕು ಅಂತ ಇದ್ದಾರೆ. ಸೊ ಕೊಟ್ಟಿಲ್ಲ ಹಣ, ಕೊಡ್ತೇನೆ ಇವತ್ತು ಕೊಡ್ತೇನೆ ನಾಳೆ ಕೊಡ್ತೇನೆ ಅಂತ ಹೇಳ್ತಾ ಇದ್ದಾರೆ. ಸೊ ಆ ವ್ಯಕ್ತಿಯ ಹೆಸರು ಪರ್ಟಿಕ್ಯುಲರ್ ಆಗಿ ಏನುಂಟು, ಇಂಥವರು ನನಗೆ ಕೊಡಬೇಕಾದಂತಹ 10,000 ಹಣವನ್ನು ನನಗೆ ಕೊಟ್ಟಿದ್ದಾರೆ, ಇದರಿಂದ ನನಗೆ ತುಂಬ ಖುಷಿಯಾಯಿತು, thank you universe, thank you God. So ಈ ಥರ ಒಂದು ಸೆಂಟೆನ್ಸನ್ನು, ಚಿಕ್ಕ ವಾಕ್ಯವನ್ನು ನೀವು ಕನ್ನಡದಲ್ಲೂ ಇರ್ಬೋದು, ನಿಮಗೆ ಯಾವ ಲ್ಯಾಂಗ್ವೇಜ್ ಆಗುತ್ತೆ ಆ ಲ್ಯಾಂಗ್ವೇಜಲ್ಲಿ ಬರೆಯಿರಿ. ಅದನ್ನು ಒಂದು ಸೆಂಟೆನ್ಸನ್ನು ಫಾರ್ಮ್ ಮಾಡಿ. ಕೆಲವೊಂದು ಅಂದರೆ ನಿಮಗೆ ಸಿಂಪಲ್ ಆಗಿರಬೇಕು. ಮತ್ತು ಇವಾಗ ನಿಮಗೆ ಯಾರಿಂದಾದರೂ ಕಾಲ್ ಬರಬೇಕು, ಇಂಥ ವ್ಯಕ್ತಿ ನನಗೆ ಕಾಲ್ ಮಾಡಿದರು, ನನ್ನ ಜೊತೆ ಮಾತನಾಡಿದರು, thank you universe. ಇಂಥವರಿಂದ ನನಗೆ ಮೆಸೇಜ್ ಬಂತು, thank you universe. ನನ್ನ ಮಗಳ ಆರೋಗ್ಯ ಈಗ ಸುಧಾರಿಸಿದೆ, thank you universe, thank you God. ನನಗೆ ನನ್ನ ಕನಸಿನ ಕಾರು ನಮ್ಮ ಮನೆಯ ಮುಂದೆ ಬಂದು ನಿಂತಿದೆ, thank you god. ಅಂದರೆ ನಿಮಗೆ ಈಗ ಕಾರ್ ತಗೊಳ್ಬೇಕು ಅಂತ ಇರುತ್ತೆ, ಒಂದು ಮನೆ ಕಟ್ಟಬೇಕು ಅಂತ ಇರ್ತೀರಾ, ಆಗ್ತಾ ಇಲ್ಲ. ಒಂದು ಸೈಟ್ ತಗೊಳ್ಬೇಕು ಅಂತ ಅಂದ್ಕೊಳ್ತೀರಾ, ಆಗ್ತಾ ಇಲ್ಲ. ಆವಾಗ ನಾನು ನನ್ನ ಸೈಟನ್ನು ತಗೊಂಡಿದ್ದೇನೆ, ಇದರಿಂದ ನಮ್ಮ ಮನೆಯವರಿಗೆ ತುಂಬ ಖುಷಿಯಾಗಿದೆ, thank you God, thank you universe. ನಿಮ್ಮ ಇಷ್ಟ ದೇವರ ಹೆಸರನ್ನು ಕೂಡ ಇಲ್ಲಿ ನೀವು. ನನಗೆ ಡೈಲಿ ನನ್ನ ವ್ಯಾಪಾರದಿಂದ 5,000 ಲಾಭ ಬರ್ತಾ ಉಂಟು, thank you god. ಆ ಥರ ಲೈನ್ ವ್ಯಾಪಾರ ಆಗಿದ್ದರೆ, ಜಾಬ್ ಆಗಿದ್ದರೆ, ನನಗೆ ನಾನು ಬಯಸಿದಂಥ ಉದ್ಯೋಗ ಸಿಕ್ಕಿದೆ, ನಾನು ತುಂಬ ಖುಷಿಯಾಗಿದ್ದೇನೆ, thank you god. ನಿಮ್ದು ಏನು ಸಮಸ್ಯೆ ಉಂಟು, ಏನು ಆಸೆ ಕೋರಿಕೆ ಉಂಟು, ಚಿಕ್ಕ ಚಿಕ್ಕ ಆಸೆ ಕನಸುಗಳಿರುತ್ತೆ, ದೊಡ್ಡ ಅಂತಲ್ಲ, ಸಣ್ಣ ಪುಟ್ಟ ಆಸೆ ಕೋರಿಕೆಗಳನ್ನು ಈಡೇರಿಸ್ಕೊಂಡು ನಾವು ಖುಷಿಯಾಗಿ ಸಂತೋಷವಾಗಿರ್ಬೋದು. ಸೊ ಅದಕ್ಕೋಸ್ಕರ ನೀವು ಇದನ್ನು ಮಾಡ್ಬೋದು. ಫಸ್ಟ್ ನಿಮಗೆ ಏನು ಬೇಕು, ಏನನ್ನು ಕೇಳಬೇಕು ಅದನ್ನು ಪಾಸಿಟಿವ್ ಆಗಿ ಬರೀಬೇಕು ಚಿಕ್ಕ ಸೆಂಟೆನ್ಸಲ್ಲಿ. ಆ ನಂತರ ಅದನ್ನು ನೀವು ಬೆಳಿಗ್ಗೆ 3 ಸಲ, ಮಧ್ಯಾಹ್ನ 6 ಸಲ, ರಾತ್ರಿ 9 ಸಲ ಬರೀಬೇಕು. ಬೆಳಿಗ್ಗೆ ಅದೇ ಲೈನನ್ನು, ಸೆಂಟೆನ್ಸನ್ನು 3 ಸಲ ಬರೀತೀರಾ, ಮಧ್ಯಾಹ್ನ 6 ಸಲ ಬರೀತೀರಾ ಪುಸ್ತಕದಲ್ಲಿ, ರಾತ್ರಿ 9 ಸಲ ಬರೀತೀರಾ. ಹೀಗೇನೆ ನೀವು ಕಂಟಿನ್ಯೂ ಮಾಡಿ 11 ದಿವಸದಲ್ಲಿ ಅಥವಾ 21 ದಿವಸದಲ್ಲಿ, ಅಲ್ಲ ಕೆಲವು ಸ್ವಲ್ಪ ಅಡೆತಡೆ ಇದ್ದಾಗ 48 ದಿವಸ, 41 ದಿವಸ, ನೀವೇನು ಅಂದ್ಕೊಳ್ತೀರಾ ಅದು ನಿಜ ರೂಪಕ್ಕೆ ಬಂದು ಬಿಡುತ್ತೆ. ನೀವು ಅಂದ್ಕೊಂಡಿದ್ದು ನಿಮ್ಮ ಕೈ ಮುಷ್ಟಿಯಲ್ಲಿ ಇರುತ್ತೆ. ಅಂದರೆ ಪಾಸಿಟಿವ್ ಆಗಿ ಮಾಡಬೇಕು. ಅದು ನಿಮ್ಮ ಜೊತೆ ಆಲ್ರೆಡಿ ಉಂಟು, ನಿಮಗೆ ಸಿಕ್ಕಿದೆ, ನಿಮ್ಮ ಜೊತೆ ಇದ್ದಾರೆ ಅವರು, ನಿಮ್ಮ ಜೊತೆ ನಿಮ್ಮ ಕೆಲಸ ಉಂಟು, ನಿಮ್ಮ ಮನೆಯಲ್ಲಿ ನಿಮ್ಮ ಕಾರ್ ಉಂಟು, ನಿಮಗೆ ಸ್ವಂತ ಮನೆಯಾಗಿದೆ. ಸೊ ಆ ಥರ ಫೀಲ್ ಮಾಡಿಕೊಂಡು ನೀವು ಇದನ್ನು ಪಾಸಿಟಿವ್ ಆಗಿ ಬರೆದ್ಬಿಟ್ಟು ಮಾಡಬೇಕಾಗುತ್ತೆ. ಎಂಥ ಚಮತ್ಕಾರಗಳು ಈ 369 ಟೆಕ್ನಿಕ್ನಿಂದ ಆಗದಿರುವಂತಹ ಕೆಲಸನೇ ಇಲ್ಲ, ಎಲ್ಲ ಆಗುತ್ತೆ. ನಿಮಗೆ ಏನು ಬೇಕು ಅದನ್ನು ಕೇಳ್ಕೊಳ್ಳಿ. ಖಂಡಿತವಾಗಿಯೂ ಹಣದ ಸಮಸ್ಯೆ ಉಂಟಾ, ಆರೋಗ್ಯದ ಸಮಸ್ಯೆ ಉಂಟಾ, ಮನೆ ಕಟ್ಟಬೇಕಾ, ಮಕ್ಕಳ ಮದುವೆ ಸಮಸ್ಯೆ ಉಂಟಾ ಅಥವಾ ಮಾನಸಿಕವಾಗಿ ಏನಾದರೂ ಸಮಸ್ಯೆ ಉಂಟಾ, ಏನಾಗಬೇಕು ನಿಮಗೆ, ಕೋರ್ಟಿನಲ್ಲಿ ಕೇಸ್ ಉಂಟಾ, ಅದು ಕ್ಲಿಯರ್ ಆಗಬೇಕಾ, ಕೋರ್ಟಿನಲ್ಲಿ ಕೇಸ್ ವಿನ್ ಆಯಿತು, thank you god, ಆ ಥರ ಪಾಸಿಟಿವ್ ಆಗಿ ಲೈನಲ್ಲಿ ಬರೀಬೇಕು ನೀವು. ಅದು ಆಗಿರಲ್ಲ, ಬಟ್ ಆದ ಥರ ಫೀಲ್ ಮಾಡಿಕೊಂಡು ಅದೇ ಮುಂದಿನ ದಿವಸದಲ್ಲಿ ನಿಜ ಆಗುತ್ತೆ. ಇದು ಒಂದು ಚಮತ್ಕಾರದ ಥರ ನಿಮಗೆ. ಅಂದರೆ ನೀವಿಲ್ಲಿ ನಿಮಗೆ ಆಲ್ರೆಡಿ ಆಗಿದೆ, ಅದು ಆದ ಥರ ನೀವು ಅಂದ್ಕೊಂಡಿದ್ದು ಆಗಿದೆ ಅನ್ನೋ ಫೀಲಲ್ಲಿ ನೀವು ಇದನ್ನು ಮಾಡಬೇಕಾಗುತ್ತೆ. ಚಿಕ್ಕ ಚಿಕ್ಕ ಸೆಂಟೆನ್ಸನ್ನು ಫಾರ್ಮ್ ಮಾಡಿ. ನಿಮಗೆ ಗೊತ್ತಾಗಿಲ್ಲ ಅಂದರೆ ನನಗೆ ಕಮೆಂಟಲ್ಲಿ ಹೇಳಿ, ನಾನು ಅಂದರೆ ನಿಮಗೆ ಹೇಳ್ತೇನೆ ಯಾವ ಥರ ಬರೀಬೇಕು ಅಂತ ಗೊತ್ತಾಗಿಲ್ಲ ಅಂದರೆ. ಖಂಡಿತವಾಗಿ ಇದನ್ನು ಮಾಡಿ ನೋಡಿ. 3 ಸಲನೂ ಮಾಡಬೇಕು. ಬೆಳಿಗ್ಗೆ 3 ಸಲ, ಮಧ್ಯಾಹ್ನ 6 ಸಲ, ರಾತ್ರಿ ಮಲಗೋಕ್ಕಿಂತ ಮುಂಚೆ 9 ಬಾರಿ ಇದನ್ನು ಮಾಡಿ ನೋಡಿ. ಒಂದು ಅದ್ಭುತವಾದಂತಹ ಚಮತ್ಕಾರ ರಿಸಲ್ಟ್ ಬಂದ ನಂತರ thank you god ಅಂತ ಹೇಳಿಬಿಟ್ಟು ನಿಮ್ಮ ಅಭಿಪ್ರಾಯ ಏನುಂಟು, ಏನು ಅನುಭವ ಆಯಿತು ಇದರಿಂದ ನಿಮಗೆ, ಅದನ್ನು ನಮ್ಮ ಜೊತೆ ಶೇರ್ ಮಾಡಿ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನನ್ನ ಆರಾಧ್ಯ ದೇವವಾದ koragajja ಹಾಗೆಯೇ ಮಹಾವಿಷ್ಣು ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ಸಮೃದ್ಧಿ, ನೆಮ್ಮದಿ, ನೀವು ಬಯಸಿದ್ದೆಲ್ಲ ನಿಮ್ಮ ಜೀವನದಲ್ಲಿ ಸಿಗುವಂತಾಗಲಿ ಅಂತ ನಾನು ನನ್ನ ಆರಾಧ್ಯ ದೇವವಾದ koragajja ಹಾಗೂ ಮಹಾವಿಷ್ಣುವನ್ನು ಪ್ರಾರ್ಥಿಸುತ್ತೇನೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.